ಈ ಸಿನಿಮಾದಲ್ಲಿ ಉಪೇಂದ್ರ ಹೇಳಿದಂತೆ ಮೋದಿ ಅವರು ಆಡ್ತಿದ್ದಾರೆ. I am God, God is great ನಂತೆ ಮೋದಿ ಅವರು ಹೇಳ್ತಾ ಇದ್ದಾರೆ. ಪ್ರಧಾನಿ ಮೋದಿ ವಿರುದ್ಧ ಸಚಿವ Shivaraj Tangadagi ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ನಾನು ಬಯಾಲಜಿಕಲ್ ಆಗಿ ಜನ್ಮ ಪಡೆದವನು ಅಲ್ಲ, ನಾನು ದೇವರ ಸೃಷ್ಟಿ ಅಂತ ಪ್ರಧಾನಿ ಮೋದಿ ಹೇಳ್ತಾರೆ. ಇದಕ್ಕೆ ಬಿಜೆಪಿಯವರು ಯಾಕೆ ಉತ್ತರ ಕೊಡ್ತಾ ಇಲ್ಲ? ಇನ್ನು 5 ವರ್ಷ ಮೋದಿ ಪ್ರಧಾನಿ ಆದ್ರೆ ದೇಶ ಆದಿಮಾನವರ ಕಾಲಕ್ಕೆ ಹೋಗುತ್ತೆ, ನಾವೆಲ್ಲ ಮೈ ಮೇಲೆ ಗಿಡದ ತಪ್ಪಲು ಕಟ್ಕೊಂಡು ಓಡಾಡ್ಬೇಕಾಗತ್ತೆ ಅಂತ ಈ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ.
ಏನ್ರ ಗೆದ್ದು ಬಿಟ್ರೆ ಅಂದ್ರೆ ಪ್ರತಿಯೊಂದು ಊರಾಗೂ ನಾನು ದೇವರು, ಆ ಎ ಸಿ ಉಪೇಂದ್ರ ಸಿನಿಮಾ ಐತಲ್ಲ ಆ ರೀತಿ ಆಗತ್ತ ಮೋದಿಯವ್ರದ್ದು. ಉಪೇಂದ್ರ ಸಿನಿಮಾದಾಗ ಹೇಳ್ತಾರಲ್ಲ, ಅದು ಏ ಸಿನಿಮಾ ಕಾಣಿಸುತ್ತೆ. ಆ ರೀತಿ ಮೋದಿಯವರು ಆದ್ರೂ ಆಶ್ಚರ್ಯ ಪಡಬಾರ್ದು. ಈ ಸತಿ I am God, God is great, I am God, God is great ಅಂತಂದು ಏ ಸಿನಿಮಾದಾಗ ಉಪೇಂದ್ರ ಹೇಳ್ದಂಗೆ ಹೇಳಿದ್ರೆ ಆಶ್ಚರ್ಯ ಪಡಂಗಿಲ್ಲ. ಈಗ ಅವ್ರು ಹೇಳಿದ್ದು, ನಾನು ಹೇಳಿದ್ದಲ್ಲಿದು. ನಾನು ಹುಟ್ಟಿದ್ದು ದೇವರ ಸೃಷ್ಟಿ ಅಂತ ಹೇಳಿದ್ದು ಅವರಲ್ಲ, ನಾನು ಬಯಾಲಜಿಕಲ್ ಜನ್ಮ ಪಡೆದವಲ್ಲ ಅಂತಂತ ಹೇಳಿದಾರಲ್ಲ. ಇದಕ್ಕೇನು ಹೇಳ್ತಾರ ಬಿಜೆಪಿ? ಯಾರು ಮಾತಾಡ್ತಾ ಇಲ್ಲಲ್ಲ ಇದ್ರ ಬಗ್ಗೆ. ಗಾಡ್ ಏನಾರ ಶಾಪ ಕೊಡ್ತಾನಂತಾನ? ಬಿಜೆಪಿ ಸಿ ಟಿ ರವಿ ಅವ್ರು ಮಾತಾಡವಲ್ರು, ಜನಾರ್ದನ್ ರೆಡ್ಡಿ ಅವರಂತೂ ಮತ್ತೆ ಮಾತಾಡವಲ್ರು.
ಎಲೆಕ್ಷನ್ ಮುಗೀತಾ ಸರ್?
ಅಲ್ಲ, ಇದು God, I am God, God is great, ಇದ್ರ ಬಗ್ಗೆ ಯಾರು ಬಿಜೆಪಿ ಅಶೋಕ್ ಮಾತಾಡವಲ್ರು, ವಿಜೇಂದ್ರ ಮಾತಾಡವಲ್ರು. ಕೆಲವೊಂದಿಷ್ಟನ್ನು ಸತ್ಯ ಸತ್ಯ ಜನರಿಗೆ ಹೇಳೋನು. ಇಲ್ಲ, ನಾವೆಲ್ಲ ಹುಟ್ಟಿದ್ದು ಯಾವ ಪ್ರಕ್ರಿಯೆಯಿಂದ? ಬಯಾಲಜಿಕಲ್ ಇದರಿಂದಲ್ಲ, ತಾಯಿ ಗರ್ಭದಿಂದ ನಾವೆಲ್ಲ ಹುಟ್ಟಿದ್ದೀವಿ. ದೇವ್ರು ಸೃಷ್ಟಿ ಮಾಡ್ಯಾನಂತ ನಾನು ಅನ್ನೋಕ್ಕಾಗತ್ತ? ನೀವು ಅನ್ನೋಕ್ಕಾಗತ್ತ? ಮಾಧ್ಯಮದವ್ರು ಅನ್ನೋಕ್ಕಾಗತ್ತ? ಏನ್ರಿ, ಇನ್ನು ಎಲ್ಲಿದ್ದೀವಿ ನಾವು? ಇನ್ನ 5 ವರ್ಷ ಹೋದ್ರೆ ಹಿಂದೆ ಹೋಗ್ತೀವನ ಅಂತ ಅನ್ಸಕತ್ತೈತಿ ನನಗೆ. ಈ ದೇಶದ ಇನ್ನ 5 ವರ್ಷ ಈ ದೇಶದ ಪ್ರಧಾನಮಂತ್ರಿಗಳಾದ್ರೆ ನಾವು ಹಿಂದೆ ಹೋಗ್ತೀವೇನೋ ಅನ್ಸುತ್ತ. ಅವಾಗೆಲ್ಲ ಆದಿಮಾನವ ವಿಚಾರ, ನಾವು ಏನು ಇದನ್ನ ತಪ್ಪಲ ಸುತ್ತಿಗೆ ಅಡ್ಡಾಡಂತ ಪರಿಸ್ಥಿತಿ ತರ್ತಾರೋ ಏನೋ ಗೊತ್ತಿಲ್ಲಪ್ಪ ನನಗೆ. ಈ ಸತಿ ಏನ್ರ ಗೆದ್ದು ಬಿಟ್ರೆ ಅಂದ್ರೆ ಪ್ರತಿಯೊಂದು ಊರಾಗೂ ನಾನು ದೇವರು, ಆ ಎ ಸಿ ಉಪೇಂದ್ರ ಸಿನಿಮಾ ಐತಲ್ಲ ಆ ರೀತಿ ಆಗತ್ತ ಮೋದಿಯವ್ರದ್ದು. ಉಪೇಂದ್ರ ಸಿನಿಮಾದಾಗ ಹೇಳ್ತಾರಲ್ಲ, ಅದು ಏ ಸಿನಿಮಾ ಕಾಣಿಸುತ್ತೆ.
Shivaraj Tangadagi ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು. ಬಿಜೆಪಿ ಅವ್ರು ಯಾಕೆ ಇದಕ್ಕೆ ಉತ್ತರ ಕೊಡ್ತಾ ಇಲ್ಲ, ಬಿಜೆಪಿ ಅವ್ರು ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನಾನು ದೇವ್ರು ಅಂತ ಹೇಳ್ತಾರೆ, ಇದು ನಾನು ಹೇಳ್ತಾ ಇಲ್ಲ, ಅವರೇ ಹೇಳಿರೋದು. ಇದನ್ನ ನೋಡ್ತಾ ಇದ್ರೆ ಈ ಸಿನಿಮಾದಲ್ಲಿ ಉಪೇಂದ್ರ ಅವ್ರು ಹೇಳಿದ್ರಲ್ಲ, I am God, God is great ಅಂತ, ಆ ಥರ ಹೇಳ್ತಾ ಇದ್ದ ಹಾಗಿದೆ.
ಸೊ ಇನ್ನೂ 5 ವರ್ಷ ಅಥವಾ 10 ವರ್ಷ ಇವ್ರ ಕೈಯಲ್ಲಿ ಏನಾದರೂ ಅಧಿಕಾರ ಸಿಕ್ಬಿಟ್ರೆ ನಾವು ಮತ್ತೆ ಹಿಂದೆ ಹೋಗ್ಬೇಕಾಗುತ್ತೇನೋ, ಈ ಗಿಡ ಎಲೆ ಎಲ್ಲ ಕಟ್ಕೊಂಡು ಜೀವನ ಮಾಡ್ತಾ ಇದ್ರಲ್ಲ ಆದಿವಾಸಿಗಳು, ಆ ರೀತಿಯಾಗಿ ಆಗ್ಬೇಕಾಗತ್ತೇನೋ ಅಂತ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸಚಿವ Shivaraj Tangadagi. ಯಾಕೆ ಬಿಜೆಪಿಗರು ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಯಾರೊಬ್ರು ಮಾತಾಡ್ಬೇಕಲ್ವಾ? ಎಲ್ಲ ಸೈಲೆಂಟ್ ಆಗಿದ್ದಾರೆ. ಈಗ ಯಾಕೆ ಗಾಡ್ ಶಿಕ್ಷೆ ಕೊಟ್ಬಿಡುತ್ತೆ ಅಂತ ಭಯನ ಏನಾದ್ರೂ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಮೊನ್ನೆ ತಾನೇ ನರೇಂದ್ರ ಮೋದಿ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಅವರು ಹೇಳಿದ್ರು. ಆ ಸ್ಟೇಟ್ಮೆಂಟ್ ಅನ್ನು ತೆಗೆದುಕೊಂಡು ಇದೀಗ ಸಚಿವ ತಂಗಡಗಿ ಅವರು ಈ ರೀತಿಯಾಗಿ ಟಾಂಟ್ ಮಾಡಿದ್ದಾರೆ.